ಇನ್ನು ಸೈಟ್ ವಾಪಸ್ ನೀಡುವ ವಿಚಾರಕ್ಕೆ ಸಿಎಂ ಪತ್ನಿ ಪತ್ರವನ್ನ ಬರೆದಿರುವ ಸಂಬಂಧ ಸಚಿವ HC Mahadevappa ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪಾರ್ವತಿಯವರು ಸಾಧ್ವಿ ಮಹಿಳೆ, ಅವರ ಮನಸ್ಸಿಗೆ ಘಾಸಿಯಾಗಿದೆ, ಕ್ಷುಲ್ಲಕ ಕಾರಣಕ್ಕೆ ಇಷ್ಟೆಲ್ಲ ಆಗಿದೆ ಅಂತ ಸೈಟ್ ಅನ್ನ ವಾಪಸ್ ಕೊಟ್ರು ಅಂತ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ HC Mahadevappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೆಡಿಎಸ್ ಬಿಜೆಪಿ ಅವರ ನಾಲಿಗೆ ಎತ್ತ ಬೇಕಾದ್ರೂ ತಿರುಗಿಸಬಹುದು ಅಂತ ಇದೇ ಸಂದರ್ಭದಲ್ಲಿ ಕಿಡಿಕಾರಿದ್ದಾರೆ ಸಚಿವ HC Mahadevappa. ಪಾರ್ವತಿಯವರು ಸಾಧ್ವಿ ಮಹಿಳೆ, ಅವರ ಮನಸ್ಸಿಗೆ ಘಾಸಿಯಾಗಿದೆ, ಕ್ಷುಲ್ಲಕ ಕಾರಣಕ್ಕೆ ಇಷ್ಟೆಲ್ಲ ಆಗಿದೆ ಅಂತ ಸೈಟ್ ಅನ್ನ ವಾಪಸ್ ಕೊಟ್ರು ಎಂದ ಸಚಿವ HC Mahadevappa.
ನಾಲ್ಗೆಯಲ್ಲಿ ಮುಳ್ಳಿದೆಯಾ? ಇದನ್ನು ಮುಳ್ಳು ಕಾಣ್ತವ, ಎತ್ಲಾಗ ಬೇಕಾದ್ರೂ ತಿರುಗಿಸ್ಬೋದು. ಅದ್ರ ಕಾನ್ಸಿಯಸ್ ಅಂತ ಒಂದು ಇರ್ತದಲ್ಲ, ಆತ್ಮಸಾಕ್ಷಿ ಅನ್ನೋದೊಂದು ಇರುತ್ತಲ್ಲ, ಸೊ ಅದು ಇಂಪಾರ್ಟೆಂಟ್.
ಅಲ್ಲಿ ಮೊದಲೇ ಕೊಡ್ಬೋಯ್ತು ಹಂಗೆ ಆತ್ಮಸಾಕ್ಷಿ ಇದ್ದರೆ ಇಡಿ ಪ್ರಕರಣ, ಲೋಕಾಯುಕ್ತ ಪ್ರಕರಣ ದಾಖಲಿಸೋ ಮೊದಲೇ ಕಾನ್ಶಿಯಸ್ ಬರ್ತಿರ್ಲ್ವಲ್ಲ ಸರ್ ಹಂಗಿದ್ರೆ?
ಈ ಥರ ರಾಜಕೀಯ ಗದಾಪ್ರಹಾರ ದಿಲ್ಲಿಯಿಂದ ರಾಜಭವನದಿಂದ ಇಲ್ಲಿ ತನಕ ಮಾಡೋದು ಗೊತ್ತಿಲ್ವಲ್ಲ. ಏನಾದ್ರು ತಪ್ಪಾದ ತಕ್ಷಣ ಸರ್ಕಾರಕ್ಕೆ ಕಿತ್ತಾಕ್ಬಿಡಿ ಅವ್ರು ಗೊತ್ತಾಯ್ತಲ್ಲ, ಅಡ್ಮಿನಿಸ್ಟ್ರೇಟಿವ್ ಲ್ಯಾಪ್ಸ್ ಆದ ತಕ್ಷಣ ಮಾಡ್ಬಿಡ್ತಾರ, ಮಾಡಿದಾರ ಇತಿಹಾಸದಲ್ಲಿ?
ಹಿಡ್ಕೊಂಡು.
It's politically motivated. ಏಳು ನಾಲ್ಗೆಯಲ್ಲಿ ಮುಳ್ಳಿದೆಯಾ? ಇದನ್ನು ಮುಳ್ಳು ಕಾಣ್ತವ, ಎತ್ಲಾಗ ಬೇಕಾದ್ರೂ ತಿರುಗಿಸ್ಬೋದು. ಅದ್ರ ಕಾನ್ಸಿಯಸ್ ಅಂತ ಒಂದು ಇರ್ತದಲ್ಲ, ಆತ್ಮಸಾಕ್ಷಿ ಅನ್ನೋದೊಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.